Hi guys, welcome back to my YouTube channel. ನಾನು ನಿಮ್ಮ ಕನ್ನಡತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬ ದಿವಸದಿಂದ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಕಾರಣ ಏನು ಅಂತ ನೀವು ಈ ಬ್ಲಾಗ್ನ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ರೀಸನಿಂದ ನಾನು ಬ್ಲಾಗ್ ಮಾಡೋಕ್ಕಾಗಿಲ್ಲ ಅಂತ. ಹಾಗೆ ಒಂದು ರೀಸನ್ನೇ ಹೇಳ್ತೀನಿ. ನಾನು ಈ ಏರ್ಪೋರ್ಟ್ದು ಅದೆಲ್ಲ ಕೆಲವೊಂದು ವೀಡಿಯೋ ಹಾಕಿದೆ ಅಲ್ವಾ, ತಿನಿ ಟ್ರಾವೆಲ್ ಮಾಡಿದ್ದು. ಏರ್ಪೋರ್ಟ್ ಇನ್ಸೈಡ್ದೆಲ್ಲ ನಾವು ಆ್ಯಕ್ಚುಲಿ ತೋರಿಸೋ ಹಾಗಿರಲಿಲ್ಲ. ನಾನು ಅದನ್ನು ತೋರಿಸಿದ್ದಕ್ಕೆ ಕೆಲವು ಒಂದು ಎರಡು ಮೂರು ವೀಡಿಯೋಸು ರಿಜೆಕ್ಟ್ ಆಯಿತು. ಹಾಗಾಗಿ ನನಗೆ ಸ್ವಲ್ಪ ಮೂಡ್ ಸ್ವಿಂಗ್ ಆಯಿತು ಹಾಕೋದಕ್ಕೆ, ಏನಿದು ಡಿಲೀಟ್ ಡಿಲೀಟ್ ಮಾಡಿಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಯಿತು. ಸೊ ಅದಾದಮೇಲೆ ರೂಲ್ಸು ರೆಗ್ಯುಲೇಷನ್ ನಾವು ಫಾಲೋ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ, ನೋ ಆಪ್ಷನ್. ನಂಗೆ ಅದು ಎಕ್ಸಾಕ್ಟ್ ರೀಸನ್ ತಿಳ್ಕೊಳ್ಳೋಕೆ ಸ್ವಲ್ಪ ಟೈಮ್ ತೊಗೋತು. ಅದಾದಮೇಲೆ ಮತ್ತೆ ಇನ್ನೊಂದು ಮೇಯ್ನ್ ರೀಸನ್ನು, ಯಾಕೆ ವೀಡಿಯೋ ಮಾಡಲಿಲ್ಲ, ಹಾಕಲಿಲ್ಲ ಇಷ್ಟು ದಿನ, ನಾನು ಅಷ್ಟು ಕಂಡೀಷನ್ ಆಗಿ ಆ ವೀಡಿಯೋನೇ ಹಾಕ್ದಿರ ಕಂಪ್ಲೀಟಾಗಿ ಯಾಕೆ ಸ್ಟಾಪ್ ಮಾಡಿದೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋ ನೋಡಿ. ಇದರಲ್ಲಿ ಒಂದು ಸ್ಪೆಷಲ್ ವ್ಯಕ್ತಿನ ನಾನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. It means ತಮ್ಮನೆಲ್ಲಲ್ಲಿ ನೋಡಿರ್ತೀರ. ನಂಗೆ ಗೊತ್ತಿಲ್ಲ ಅವರು ರಿಯಾಕ್ಟ್ ಮಾಡ್ತಾರಾ, ಸಿಗ್ತಾರಾ, ಫೋಟೋಗಾಗಲಿ ಅಥವಾ ಮಾತಾಡ್ಸೋಕ್ಕಾಗಲಿ ಕ್ಯಾಮ್ರಾ ಮುಂದೆ ಸಿಗ್ತಾರಾ ಅನ್ನೋದು ನನಗೆ ಗೊತ್ತಿಲ್ಲ ಕ್ಲಾರಿಟಿ. ಸೊ ಇವತ್ತು ನಾನು ನಾರ್ಮಲಾಗಿ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣನೇ ಅವರು ಮೇಯ್ನು. ಆ ಥರ ಒಂದು ಸ್ಟೇಜ್ ಪ್ರಾಬ್ಲಮ್ ಆಗಿತ್ತು ನನಗೆ. ಸೊ ಅದು ಏನು ಪ್ರಾಬ್ಲಮ್ಮು, ಯಾಕೆ ಹಾಗಾಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಈಗ ಆಗಿರುತ್ತೆ. ಸೊ ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲೇ ನೀವು ನೋಡ್ತೀರಾ. ಸೊ ಇವತ್ತು ನಾನು ಆ ಥರ ಒಂದು ವ್ಯಕ್ತಿನ ನಿಮಗೆ ಮೀಟ್ ಮಾಡ್ಸೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀನಿ. ಅವರು ಕ್ಯಾಮ್ರಾ ಮುಂದೆ ಮಾತಾಡಿದ್ರೆ ಸಿಕ್ಕಿದ್ರೆ ಲಕ್ಕು. ಅಕಸ್ಮಾತ್ ಅವರು ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಥವಾ ಫೇಸ್ ತೋರ್ಸೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ನಾನೇ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಆಗಲೇ ನಿಮಗೆ ಇದಕ್ಕೆ ಉತ್ತರ ಸಿಗುತ್ತೆ. ಜೊತೆಗೆ ಏನು ತಮ್ಮನೇಲಲ್ಲಿ ನೋಡಿದ್ದೀರಾ ಅದು ಕೂಡ ಸತ್ಯ. ಇದು ಎರಡನ್ನೂ ಈ ವಿಡಿಯೋದಲ್ಲಿ ನೀವು ಕಂಪ್ಲೀಟಾಗಿ ನೋಡ್ಬೋದು. ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಚೆನ್ನಾಗಿ ಕಮೆಂಟ್ಸ್ ಕೂಡ ಮಾಡ್ತಿದ್ದೀರಾ, ಯಾಕೆ ವಿಡಿಯೋ ಮಾಡ್ತಿಲ್ಲ, ವಿಡಿಯೋ ಮಾಡಿ, ವಿಡಿಯೋ ಅಪ್ಲೋಡ್ ಮಾಡಿ ಅಂತ. ಖಂಡಿತ ಮಾಡ್ತೀನಿ. ನನಗೆ ಈ ಒಂದು ಪ್ರಾಬ್ಲಮ್ ಆಗಿದ್ದರಿಂದ ನನಗೆ ವಿಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಇವಾಗ I'm okay, ನಾನು ಇವಾಗ ಆರಾಮಾಗಿದ್ದೀನಿ. ಸೊ ಹಾಕೋಕ್ಕೆ ಶುರು ಮಾಡ್ತೀನಿ ವೀಡಿಯೋಸ್ನ. ಕ್ರಿಯೇಟಿವ್ ವೀಡಿಯೋಸ್ ಕೂಡ ಹಾಕ್ತೀನಿ, ಟಿಪ್ಸ್ ಕೊಡೋದಕ್ಕೆ ಕೂಡ ನಾನು ಹೊಸದಾಗಿ ವೀಡಿಯೋಸ್ ತೊಗೊಂಬರ್ಬೇಕು, ಹೊಸ ಹೊಸ ಟಿಪ್ಸ್ನ ನಿಮಗೆ ಕೊಡಬೇಕು ಅಂತ ಒಂದು ಐಡಿಯಾ ಮಾಡಿದ್ದೀನಿ.
ಸೊ ಇನ್ನು ಮುಂದೆ ವಿಡಿಯೋ ಸ್ಪೆಷಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ದಯವಿಟ್ಟು ಮಿಸ್ ಮಾಡದೆ ನೋಡ್ತಾ ಇರಿ. ಲವ್ you. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಬನ್ನಿ, ಇವಾಗ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅವ್ರನ್ನ ಮೀಟ್ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ನಿಮ್ಗೆಲ್ರಿಗೂ ಅವ್ರು ಸಿಕ್ಕಿದ್ರೆ ತುಂಬ ಚೆನ್ನಾಗಿರತ್ತೆ. ನೋಡೋಣ ಬನ್ನಿ ಸಿಗ್ತಾರ ಅಂತ. ಗೈಸ್, ಇವಾಗ ಅಲ್ಲಿ ರೀಚ್ ಆಗಿದ್ದೀನಿ. ಇಲ್ಲಿ ಅವ್ರನ್ನ ಮೀಟ್ ಮಾಡಿಬಿಟ್ಟು ಆ ಥರ ವಿಡಿಯೋ ಮಾಡ್ಕೊತೀನಿ, ಇಲ್ಲಾಂದರೆ ನಾನು ನಿಮ್ಗೆ ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇಲ್ಲೇ ನಾನು ಬಂದಿರೋದು. ಇದಾರ ಅಂತ ನೋಡ್ತೀನಿ. ಹಾಕಿದ್ದಾರೆ, ಬಂದ್ ಮಾಡಿಲ್ಲ.
ಕುತ್ಕೋಬೇಕು.
ಕೂತ್ಕೊ ಹಿಂಗೆ, ಅಮ್ಮ ಕೂತಿದ್ದೀನಲ್ಲ ಕೂತ್ಕೊ.
ಹಾ, ಹಂಗೆ ಜನ ಮರಿ ಸ್ವಾಮಿ ಮಾಡೋದು. ಏನು ಮಾಡೋದು?
ನೋಡಿ, ಅಜ್ಜಿನೇ ಔಷಧಿ ಕೊಡೋದು ಇವ್ರೆ ಸ್ವಾಮಿಯವರು. ನನ್ಗೆ ಇವ್ರ ಹತ್ರ ಔಷಧಿ ತಗೊಂಡ್ಮೇಲೆ ಒಂದೇ ದಿನಕ್ಕೆ ಎಷ್ಟೋ ಪರವಾಗಿಲ್ಲ, ಹುಷಾರಾಗ್ಬಿಟ್ಟೆ. ಏನೇನಕ್ಕೆ ಔಷಧಿ ಕೊಡ್ತೀರಾ ಸ್ವಾಮಿ?
ಹ್ಮ್ ಅಷ್ಟು ಮಾಡು. ಯಾರನ್ನ ಬರ್ಲಿ ಹೇಳು, ನಿಂದು ಪ್ರೀತಿ.
ಯಾವ್ದಾದ್ರು?
ಆ ದುಡ್ಡೆಲ್ಲ ಅಯ್ಯಪ್ಪನ್ ಗೊತ್ತ, ನಾನೇನು ತಂತೀನ?
ಹೌದೌದು, ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕಂತ ಏನೂ ಇಲ್ಲ ಅವ್ರ ಹತ್ರ.
ಆಯ್ತು,
ದಕ್ಷಿಣೆ ನಿಮ್ಗೆ ಮನ್ಸಿಗೆ ಇಷ್ಟ ಬಂದಷ್ಟು ದಕ್ಷಿಣೆ ನೀವು ಕೊಡ್ಬೋದು. ಎಲ್ಲದಕ್ಕೂ, ಜಾಂಡೀಸ್ಗೆ, ಮೊಳೆ ರೋಗಕ್ಕೆ, ಈ ತರ ಯಾರಾದ್ರೂ ಊಟದಲ್ಲಿ ಮದ್ದಾಕಿದ್ರೆ ಅವರಿಗೆಲ್ಲ ಔಷಧಿ ಇಲ್ಲೇ ಕೊಡ್ತಾರೆ ಬಾಳೆ.
ಕೊಟ್ಟೋತಾರೆ. ನಾನು ಬೇಡ, ಜಾಸ್ತಿ ಮುಟ್ಟಲ್ಲ.
ಹೌದು.
ಎಷ್ಟು ಬೇಕು ಅಷ್ಟು ತಗೊಳ್ಳೋದು, ಇದು ಕೊಟ್ಬಿಡೋದು.
ಹ್ಮ್
ಇವಾಗ ಬಾಳೆಹಣ್ಣು ನೂರು ಮಾಡಿದ್ದೀನಿ ಔಷಧಿದು ಅಯ್ಯಪ್ಪನಿಗೆ. ಇದು ಐವತ್ತು ಐವತ್ತು ಅಂತ ಅವ್ರಿಗೆ ನೂರೈವತ್ತು ಹೋಗ್ತದೆ. ನಾನೇನು ನಿಮ್ಮ ದುಡ್ಡು ಜಾಸ್ತಿ ಮುಟ್ಟೋದು.
ಯಾರ ಇದ್ರು ಇಲ್ಲಿ ಬಂದು ಕಾಂಟ್ಯಾಕ್ಟ್.
ಅವ್ರ ನಂಬರು ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬ್ಯಾಡ್ರಳ್ಳಿಯಲ್ಲಿ ಇರೋದು ಅಜ್ಜಿ ಮನೆ ಇವ್ರದ್ದು. ಅಜ್ಜಿ ಎಲ್ಲದಕ್ಕೂ ನಾಟಿ ಔಷಧಿ ಕೊಡ್ತಾರೆ. ಆ್ಯಕ್ಚುಲಿ ನನಗೆ ಊಟ ನಿದ್ದೆ ಏನೂ ಇಲ್ದಂಗಾಗಿತ್ತು ತ್ರೀ ಮಂತ್ಸಿಂದ. ಊಟ ನೋಡಿದ್ರೆ ವಾಮಿಟು, ಒಂದು ಸ್ಪೂನ್ ಎರಡು ಸ್ಪೂನ್ ಊಟ ತಿಂದ್ರೇ ಹೆಚ್ಚು ನನಗೆ ಎದ್ದು ಓಡಾಡೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿದ್ದೆ. ನೀರು ಸಹಿತ ಕುಡಿಯೋಕ್ಕಾಗ್ತಿರ್ಲಿಲ್ಲ, ಏನೋ ಕಾಯಿಲೆ ಬಂದವ್ರ ಥರ ಆಗ್ಬಿಟ್ಟಿದೆ. ನನ್ಗೆ ಗೊತ್ತಿಲ್ಲ ಈ ಥರ ಆಗಿದೆ ಅಂತ. ದಿನಿಗೂ ಸಹಿತ ಹಾಗೆ ಆಗಿತ್ತು. ತ್ರೀ ಮಂತ್ಸ್ ಆಗಿದೆಯಂತೆ ನಮ್ಮಿಬ್ರಿಗೂ ಹೊಟ್ಟೆ ಒಳಗಡೆ ಔಷಧಿ ಹಾಕಿ ಯಾರೋ. ಸೊ ತ್ರೀ ಮಂತ್ಸ್ ಆಗಿದೆ, ಅವನಿಗೆ ಟೂ ಅಂಡ್ ಹಾಫ್ ಮಂತ್ಸ್ ಆಗಿದೆ. ಎಲ್ಲಿ ಯಾರೇ ಊಟ ಕೊಟ್ಟರು ಕೇರ್ಫುಲ್ಲಾಗಿ ತಿನ್ನಿ, ಊಟದೊಳಗಡೆ ಹಾಕಿ ಕೊಟ್ಟಿರೋದಂತೆ ನಮಗೆ. ಫಸ್ಟ್ ಒಂದ್ಸರಿ ಹಿಂಗೆ ಮಾಡಿದ್ರು ಒಂದು ನಾಲ್ಕೈದು ವರ್ಷದ ಮುಂಚೆ. ಆವಾಗ ನಾನು ಮಹಾಲಕ್ಷ್ಮಿ ಲೇಔಟಲ್ಲಿ ತೊಗೊಂಡಿದ್ದೆ. ಅದಾದ್ಮೇಲೆ ನಾನು ಕ್ಯೂರ್ ಆದೆ, ಆವಾಗ ನಂಗೆ ಗೊತ್ತಾಗಿದ್ದು. ಬಟ್ ಈ ಸಾರಿ ತ್ರೀ ಮಂತ್ಸ್ ಆದರೂ ನನ್ಗೆ ಅದ್ರ ಬಗ್ಗೆ ಗೊತ್ತೇ ಆಗಲಿಲ್ಲ. ಯಾಕಂದರೆ ನನಗೆ ಹುಷಾರಿಲ್ಲ, ಹೆಲ್ತ್ ಇಶ್ಯೂ ಅಂತ ಹೇಳ್ಬಿಟ್ಟು ನಾನು ಬೇರೆ ಔಷಧಿ ತೊಗೊತಾ ಇದ್ದೆ, ಡಾಕ್ಟರ್ಸ್ ಹತ್ರ ತೊಗೋತಾ ಇದ್ದೆ. ಇದೇನಿದು ಹಾಸ್ಪಿಟಲ್ಗೆ ಹೋದ್ರೂ ಸರಿ ಹೋಗ್ತಿರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟ್ರು ಕೊಟ್ಟಿದ್ದ ಮೆಡಿಷನ್ನ ಕೂಡ ಸ್ಟಾಪ್ ಮಾಡಿಬಿಟ್ಟೆ ನಾನು. ನಿಮ್ಗೆ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು. ದಿನೇ ದಿನೇ ಜಾಸ್ತಿನೇ ಆಗ್ತಾ ಬಂತು. ಅದಾದ್ಮೇಲೆ ಸಡನ್ನಾಗಿ ಮನ್ಸಲ್ಲಿ ಬಂತು, ಲಾಸ್ಟು ಒಂದು ಫೈವ್ ಇಯರ್ಸ್ ಬ್ಯಾಕ್ ಈ ರೀತಿ ಆಗಿತ್ತಲ್ಲ, ಒಂದ್ಸರಿ ಚೆಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದೆ. ಒಂದು ತುತ್ತು ತಿನ್ನೋಕ್ಕಾಗ್ತಿಲ್ಲ, ಕಣ್ಣಲ್ಲಿ ನೀರು ಬರೋದು ನನಗೆ ಸುಸ್ತಿಗೆ. ಊಟ ಎಷ್ಟು ಎಂಥ ರುಚಿಯಾಗಿರೋ ಊಟ ಎಂಥ ಹೋಟ್ಲಿಂದ ತೊಗೊಂಬಂದಿಟ್ರು ಅದನ್ನ ನೋಡಿದ್ರೆ ಸಾಕು ವಾಮಿಟ್ ಬರೋ ಥರ ಆಗೋದು. ಊಟನ ನೋಡಿದ್ರೆ ವಾಕರಿಕೆ ಬರೋದು, ಒಂಥರ ಅಸಹ್ಯ ಅನ್ನೋ ಥರ ಆಗ್ಬಿಡೋದು, ಆ ಥರ ಫೀಲ್ ಆಗ್ತಿತ್ತು. ಎಷ್ಟು ನಿದ್ದೆ ಮಾಡೋದು ನಿದ್ದೆ ಬರ್ತಾ ಇರಲಿಲ್ಲ, ಟ್ರೈ ಮಾಡಿದ್ರು ಹಂಗಾಗ್ತಿತ್ತು. ಬಂದು ಅಜ್ಜಿ ಹತ್ರ ತೋರಿಸ್ದೆ, ಹೇಳಿದ್ರು ಎರಡು ಕಡೆ ಹಾಕಿದ್ದಾರೆ ನಿನಗೆ ಈ ಥರ ಆಗಬೇಕು ಅಂತ ಹೇಳ್ಬಿಟ್ಟು ಊಟದೊಳಗಡೆ ಹಾಕಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಈ ರೀತಿ ಒಂದು ಬಾಳೆಹಣ್ಣಲ್ಲಿ ಅವರು ಔಷಧಿನ ಹಾಕಿ ಕೊಟ್ಟರು. ಅದನ್ನು ತೊಗೊಳಕ್ಕೆ ಹೇಳಿದ್ರು. ತೊಗೊಂಡ್ಮೇಲೆ ನಾನು ಆರಾಮಾದೆ ನಿಜ. ನಿನ್ನೆಯಿಂದ ದೇವರಾಣೆಗೂ ನಿನ್ನೆಯಿಂದನೇ ನೆಮ್ಮದಿಯಿಂದ ಒಂಚೂರು ಊಟ ಮಾಡಿರೋದು, ಹೊಟ್ಟೆಗೆ ಸ್ವಲ್ಪ ಸುಸ್ತೆಲ್ಲ ಹೊರಟೋಗ್ಬಿಡ್ತು, ಆರಾಮ ಅನಿಸ್ತು. ನೋಡಿ ಈಗಲೂ ಕೂಡ ನನ್ನ ಕಣ್ಣಿನ ಸರ್ಕಲೆಲ್ಲ ಹೇಗಾಗಿದೆ. ಹಳೆ ವಿಡಿಯೋದಲ್ಲೂ ನೋಡಿ ಇವಾಗಲೂ ನೋಡಿ ವ್ಯತ್ಯಾಸ ಗೊತ್ತಾಗುತ್ತೆ. ಒಂದೇ ದಿನಕ್ಕೆ ಚೇಂಜ್ ಆಯಿತು. ಸೊ ದಿನಿಗೂ ಕೊಟ್ಟಿದ್ದಾರೆ.
ಸ್ವಾಮಿ
ಅದಾದಮೇಲೆ ಈಗ ಕ್ಯೂರ್ ಆಗಿದ್ದೀನಿ.
ಜಾಸ್ತಿ ತರ ಭಗವಂತ ಒಳ್ಳೆ ತಿರ್ಗಾ ನಾಳೆ ನಾನು ಸಿಕ್ಕ ಬಾ ನೀನು.
ಆ ಒಂದು ಕಾನ್ಫಿಡೆನ್ಸ್ ಮೇಲೆ ನಿಮಗೂ ಹೇಳ್ತಿದ್ದೀನಿ. ಆ ನಂಬರ್ ಹಾಕಿದ್ದೀನಿ.
ಇವತ್ತು ಶುಕ್ರವಾರ ತಾನೇ?
ನಿಮಗೂ ಯಾರಿಗೆ ಆ ಥರ ಎಲ್ಲ ಫೀಲ್ ಆಗ್ತಿದ್ರೆ, ವಾಮಿಟಿಂಗ್ ಫೀಲು, ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಕಷ್ಟ ಆಗ್ತಿದೆ, ಊಟ ನೋಡಿದ್ರೆ ವಾಮಿಟ್ ಬರೋ ಥರ ಆಗ್ತಿದೆ ಅಂತ ಹೇಳಿದ್ರೆ ಅಜ್ಜಿನ ಬಂದು ಕಾಂಟ್ಯಾಕ್ಟ್ ಮಾಡಿ.
ಸೋಮವಾರ ಬೇಕಾದ ಮನೆಗೆ ಇರ್ತೀನಿ, ಎಲ್ಲೂ ಹೋಗಕ್ಕೆ ಜನ ಮತ್ತೆ ಕರೀತಾರೆ, ಎಲ್ಲೂ ಹೋಗಲ್ಲ. ಆಗಲ್ಲ ನಮ್ಮ ಕೈ.
ಎಲ್ಲದಕ್ಕೂ ಔಷಧಿ ಕೊಡ್ತಾರೆ, ನಾಟಿ ಔಷಧಿ.
ಮನೆ ಹೋದ ಮೇಲೆ ಮನೆಗೆ ಬಿಟ್ಟು ಧರ್ಮಸ್ಥಳ ಬಿಟ್ಟು ಹೋಗಲ್ಲ,
ಇವನ್ ಪೈಲ್ಸು, ಜಾಂಡೀಸು ಈ ಥರ ಊಟದಲ್ಲಿ ಮದ್ದು ಹಾಕಿದ್ರೆ ಮದ್ದಿಡಿಗೆ, ಇದಕ್ಕೆಲ್ಲದಕ್ಕೂ ಔಷಧಿ ಹಂಡ್ರೆಡ್ ಪರ್ಸೆಂಟ್ ಶೋರ್, ನಾನೇ ಗ್ಯಾರಂಟಿ ಇದಕ್ಕೆ ಕ್ಯೂರ್ ಆಗೇ ಆಗ್ತೀರಾ.
ಎಲ್ಲೂ ಹೋಗಲ್ಲ, ಮನೆ ಬಿಟ್ಟು ಎಲ್ಲೂ ಹೋಗಲ್ಲ.
ಸೊ ಬಂದು ಕಾಂಟ್ಯಾಕ್ಟ್ ಮಾಡಿ. ದಕ್ಷಿಣೆ ಕೂಡ ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಇಲ್ಲ ಫೀಸು. ನಿಮ್ಮ ಮನ್ಸಿಗೆ ಇಷ್ಟ ಬಂದಷ್ಟು ಐವತ್ತು ನೂರು ಎಷ್ಟು ಕೊಟ್ಟರು ತೊಗೊತಾರೆ ಖುಷಿಯಿಂದ.
ಅಷ್ಟು ಮಾಡಿ.
ಅದನ್ನು ಕೂಡ ದೇವಸ್ಥಾನಕ್ಕೆ ಹಾಕ್ತಾರಂತೆ ಅವರು. ಸೊ thank you ಹೇಳ್ಬೇಕು ನಾನು ಅಜ್ಜಿಗೆ.
ಸೊ ಅಲ್ಲಿಂದ ಹೊರಟ್ವಿ ಗೈಸ್.
ಓ, ನೀನ್ ಮಳೆ ನೀನು.
ಎಲ್ಲ ಥರ ನಾಟಿ ಔಷಧಿ. ನೈಟ್ ಒಂಬತ್ತು ಗಂಟೆಗೆ ಇದನ್ನು ತಿನ್ನಕ್ಕೆ ಹೇಳಿದ್ದಾರೆ, ಅವನಿಗೆ ಹತ್ತು ಗಂಟೆಗೆ ತಿನ್ನಕ್ಕೆ ಹೇಳಿದ್ದಾರೆ. ತಗೊಬೇಕು. ಪಾಪ ಅವನು ತ್ರೀ ಫೋರ್ ಡೇಸಿಂದ ನೋಡಿ ಹೆಂಗಾಗ್ಬಿಟ್ಟಿದ್ದಾನೆ, ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾನೆ, ಊಟನೇ ತಿಂತಾ ಇಲ್ಲ. ಎರಡು ದೋಸೆ ಕೊಟ್ಟರೆ ಒಂದು ಅರ್ಧ ದೋಸೆನೇ ತಿನ್ನೋದು ಪ್ಲೇಟಲ್ಲಿ. ಅರ್ಧ ದೋಸೆ ಆಯಿತಾ ಸಾಕು ಬೇಡ ಅಂತಾನೆ. ಮತ್ತು ಮಧ್ಯಾಹ್ನ ಊಟ ಮಾಡಲ್ಲ, ರಾತ್ರಿ ಅಷ್ಟೇ ಅನ್ನ ಕೊಟ್ಟರೆ ಎರಡು ತುತ್ತು ತಿಂತಾನೆ, ಬೇಡ ಅಂತಾನೆ. ನನಗೂ ಹಂಗೆ ಆಗ್ಬಿಟ್ಟಿತ್ತು, ನನಗೆ ತೀರಾ ಡಿಪ್ರೆಷನ್ ಥರ ಆಗ್ಬಿಟ್ಟಿದ್ದೆ ನಾನು ಒಂಥರ. ಇಲ್ಲಿ ಬರೋವರೆಗೂ ಒಂದು ದಿನಕ್ಕೆ ನಾನು ಎಷ್ಟು ಹುಷಾರಾಗಿದ್ದೀನಿ ಅಂದರೆ ನೀವು ಬಿಲೀವ್ ಮಾಡಲ್ಲ, ದೇವ್ರಣೆಗೂ ಬಿಲೀವ್ ಮಾಡಲ್ಲ. ನಾನು ಅಷ್ಟು ಆರಾಮ್ ಅನ್ನಿಸ್ಬಿಡ್ತು. ಮತ್ತೆ ಕಮ್ ಬ್ಯಾಕ್ ಆದೆ ಒಂದೇ ದಿನದಲ್ಲಿ. ಅಷ್ಟು ಪವರ್ ಇದೆ ಅಂತ ಯಾರು ನಂಬೋಕ್ಕೆ ಆಗಲ್ಲ, ಬಟ್ ನಂಬಲೇಬೇಕಾದ ನಿಜ. ಎಲ್ಲೇ ಪ್ರಸಾದ ಕೊಟ್ರು ಊಟ ಕೊಟ್ರು ಯಾರೇನೇ ತಿನ್ ತಿನ್ನಕ್ಕೆ ಕೊಟ್ರು ಕೇರ್ಫುಲ್ಲಾಗಿ ತಿನ್ನಿ ಅಂತ ಹೇಳ್ತೀನಿ. ಸೊ ತಿನ್ನೋದಕ್ಕೆ ಮುಂಚೆ ಇದಕ್ಕೆ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ಫಸ್ಟೇ ಯಾರ ಮನೆಗಾದ್ರೂ ಊಟಕ್ಕೆ ಹೋಗ್ತಿದೀವಿ ಅಂದರೆ ಅದಕ್ಕೆ ಮುಂಚೆನೇ ಬಾಯಲ್ಲಿ ಏಲಕ್ಕಿ ಕಾಯಿ ಬಾಯಲ್ಲಿ ಹಾಕೊಂಡು ಹೋಗ್ಬೇಕಂತೆ ತಿನ್ಕೊಂಡು. ಅದಾದಮೇಲೆ ಅವ್ರು ಕೊಟ್ಟಿದ್ದನ್ನ ಇಸ್ಕೊಂಡು ತಿನ್ಬೇಕಂತೆ. ಆ ಥರ ಏನಾದರೂ ಇತ್ತು, ಆ ಥರ ಯಾರಾದರೂ ಹಾಕಿದ್ದಾರೆ ಅಂತ ಹೇಳಿದ್ರೆ ಇಮಿಡಿಯೇಟ್ ವಾಮಿಟ್ ಆಗಿಬಿಡುತ್ತಂತೆ ನಾವು ತಿಂದಿದ್ದು ಊಟ. ಸೊ ಹಾಗಾಗಿ ಅದನ್ನು ಫಾಲೋ ಮಾಡಿ ಏಲಕ್ಕಿ ಕಾಯಿನ ಹಾಕ್ಕೊಳ್ಳಿ ಬಾಯಲ್ಲಿ, ಕ್ಯಾರಿ ಮಾಡಿ. ಇನ್ಮೇಲೆ ನಾನು ಕೂಡ ಹಾಗೆ ಮಾಡಬೇಕಂತ ಡಿಸೈಡ್ ಆಗಿದ್ದೀನಿ. ಯಾಕಂದರೆ ಈ ತ್ರೀ ಮಂತ್ಸು ನಾನು ಅಷ್ಟೇ ನರಕ ಅನುಭವಿಸ್ಬಿಟ್ಟಿದ್ದೀನಿ, ಇದರಿಂದ ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟಿದ್ದೀನಿ. ಇವಾಗ ಒಂಥರ ನನ್ಗೆ ಅವ್ರು ನನ್ನ ಪಾಲಿಗೆ ದೇವರು ಅಂತ ಅನ್ಕೋಬೋದು, ಹಂಗಾಗೋಯ್ತು ನಿನ್ನೆಯಿಂದ. ಈಗ ಎಷ್ಟು ಖುಷಿ ಆಗ್ತಾ ಇದೆ ನಂಗೆ, ಎಷ್ಟು ಆರಾಮಾಗಿದ್ದೀನಿ. ನಿನ್ನೆಯಿಂದ ಊಟ ಮಾಡ್ತಿದ್ದೀನಿ ಸ್ವಲ್ಪ. ಸೊ ಇನ್ನೂ ಸ್ವಲ್ಪ ಇದೆಯಂತೆ ಹೊಟ್ಟೆನಲ್ಲಿ, ಹಾಗೆ ಕ್ಲಿಯರ್ ಆಗಿಲ್ಲ. ಹಾಗಾಗಿ ಮತ್ತೆ ಕೊಟ್ಟಿದ್ದಾರೆ ನನಗೆ, ಮತ್ತೆ ತೊಗೊಂಡು ಎರಡು ಟೂ ಡೇಸ್ ಬಿಟ್ಟು ಬಾ ಅಂತ ಹೇಳಿದ್ದಾರೆ. ಎಲ್ಲ ಹಾಕಿದ್ದು ಯಾರು ಹಾಕಿದ್ದು ಅಂತ ಕೂಡ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಮತ್ತೆ ನಾನು ಸಂಡೇ ಬರ್ತೀನಿ, ಅವಾಗ ಮತ್ತೆ ವಿಡಿಯೋ ಮಾಡ್ಕೋತೀನಿ, ಓಕೆನಾ? ಹಾಯ್ ಮಾಡು.
ಪಾಪು ನೋಡ್ಬೇಕು.
ಪಾಪು ನೋಡ್ಬೇಕಾ, ಅವನಿನ್ ನೋಡ್ಬೇಕಾ? ಓ, ಇವ್ರಿಬ್ರು ಫ್ರೆಂಡ್ಸ್ ಆಗಕ್ ಹೋಗ್ಬಿಡಿ. ಡ್ರ್ಯಾಗನ್ ಇಲ್ವಾ? ಡ್ರ್ಯಾಗನ್ ಜ್ಯೂಸ್ ಇಲ್ಲ ಅಂತ, ಡ್ರ್ಯಾಗನ್ ಫ್ರೂಟ್ ಇಲ್ಲ. ಒಂದ್ ಆರೆಂಜು ಒಂದು ಕಿವಿ ಫ್ರೂಟ್ ತಗೋ, ಸುಸ್ತಾಗಲ್ಲ ಅಲ್ಲ. ಹ್ಮ್ ಒಂದ್ ಮಸ್ಮಲನು ಒಂದ್ ಆರೆಂಜ್ ಕೊಟ್ಬಿಡಿ. ಪಾಪು ಬಾಯ್ ಮಾಡು, ಇಲ್ಲಿ ಫ್ರೆಂಡ್ ಮಾಡ್ಕೊ. ಹಾಯ್. ಒಂದ್ ನಿಂತ್ಕೊಂಬಿಟ್ಟವ್ರೆ, ನನ್ ಕೈ ಕಾಣಿಸ್ತಾ ಇಲ್ಲ. ಏನ್ ಹೆಸರು ಕೇಳೋ ಒಂದು ಪಾಪು?
ಕುಶಾಲ್ಪ ಕುಶಾಲ್ ನೋಡು, ಕುಶಾಲ್ ಕುಶಾಲ್
ಕುಶಾಲ. ಕುಶಾಲ.
ಕುಶಾಲ್ ಕುಶಾಲ್
ನನ್ ಖುಷಿಕೋ ಅವ್ನ್ ಖುಷಿ
ಕುಶಿಕಾ ಕುಶಾಲ್.
ಖುಷಿಕ್ ಅವನು ಹುಷಾರು. ಓ, ಇಬ್ರದ್ದು ಒಂದೇ ತರ ಹೆಸರು, ಒಂದ್ ಲೆಟರ್ ಚೇಂಜು.
ಯಾವ್ದು ರಾಶಿ ಮೇಡಮ್ ಅವರೇ? ರಾಶಿ ರಾಶಿ ಯಾವ್ದು?
ರಾಶಿ ಮಿಥುನ ಅನ್ಸುತ್ತೆ. ಅಲ್ಲೇ ಪೈಪ್ ಎಳ್ಕೊಂಡ್ ಕುತ್ಕೊಂಬಿಟ್ಟೆ. ಬರ್ತೀಯ ನಮ್ಮ ಮನೆಗೆ ಹೋಗೋಣ? ಕೊಡ್ತೀನಿ ಇರು, ಪಪ್ಪನ್ ಕೊಟ್ಬಿಟ್ಟು ಬರ್ತೀನಿ, ಆಮೇಲೆ ನೀನ್ ಕುಡಿಯುವಂತೆ.
ಆಗ್ತಾರ ತಲೆ ತಿರುಗಿ ಬಿದ್ದೋಗೋ ಥರ ಆಗ್ತೈತೆ.
ಕುಡಿ, ಕರ್ಕೊಂಡೋಗ್ತೀನಿ, ನಾನೇ ಓಡಿಸ್ತೀನಿ ಗಾಡಿನ. ಮನೆಗೆ ಹೋಗೋಣ ಆಯಿತು. ಮನೆಗೆ ಕರ್ಕೊಂಬಂದೆ ಗೈಸ್ ತಿನಿನ. ಸುಸ್ತಾಗ್ತಿದೆಯಂತೆ. ಆಪಲ್ ಕಟ್ ಮಾಡಿ ಕೊಡ್ಬೇಕು ಅವನಿಗೆ. ಅವನು ಏನೂ ತಿಂತಾ ಇಲ್ಲ ಊಟ. ಸೊ ಅವರ್ ಮಾಡ್ಕೊತೀನಿ, ಅವ್ನು ಹಂಗಲ್ಲ ನೋಡಿ, ಹೆಂಗೋಗಿ ಮೂಲೆಯಲ್ಲಿ ಕೂತ್ಕೊಬಿಟ್ಟು ಅವ್ನು ಪೇಷಂಟ್ ಥರ. ಒಂದು ಸ್ವಲ್ಪ ಆದರೂ ಅವ್ನು ತಡೆಯಲ್ಲ. ಅಂಥದ್ರಲ್ಲಿ ಇವಾಗ ಜಾಸ್ತಿ ಸುಸ್ತಾಗ್ತಿದೆ ಊಟ ಇಲ್ದಲೆ ಮೂರ್ನಾಲ್ಕು ದಿವಸದಿಂದ. ಅದಕ್ಕೆ ತೀರಾ ಡಲ್ ಆಗ್ಬಿಟ್ಟಿದ್ದಾನೆ ಅವನು. ಡ್ರೈ ಫ್ರೂಟ್ಸ್ ಕೊಟ್ಟೆ, ತಿಂತಿದ್ದಾನೆ. ಅಟ್ಲೀಸ್ಟ್ ಫ್ರೂಟ್ಸ್ ಆದರೂ ಕೊಡೋಣ ತಿನ್ನಲಿ ಅಂತ ಹೇಳಿಬಿಟ್ಟು ಇವಾಗ ಫ್ರೂಟ್ಸ್ ಕಟ್ ಮಾಡಿ ಕೊಡಬೇಕು ಅವನಿಗೆ.
ಖುಷಿ ಮಾರು.
ಇಷ್ಟೇ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಆ ಥರ ಹೆಲ್ತ್ ಇಶ್ಯೂ ಇದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ತಗೊಳ್ಳೋ.
Love you all, bye.